ವಿದ್ಯಾಧರ್.
ಯಾವ ಊರು ಬ್ರದರ್?
ಇಲ್ಲಿ ಸಿರ್ಸಿ.
ಶಿರಸಿ, ಉತ್ತರ ಕನ್ನಡ ಜಿಲ್ಲೆ.
ಹೌದು.
ಈ MP election ಏನು ಅನಿಸ್ತಾ ಇದೆ ನಿಮಗೆ MP election ಬಗ್ಗೆ?
ಅನಿಸಿಕೆ ಅಂದರೆ ಅಷ್ಟೇನು ಬೇರೆ ಕಡೆ ಇದ್ದಂಗೆ ತುಂಬ ಪ್ರಚಾರ ಏನು ಯಾರೂ ಮಾಡ್ತಾ ಇದ್ದಂಗೆ ಏನು ಅನಿಸಿಲ್ಲ ಇನ್ನೂ. ಸೊ ಇನ್ನು ಮುಂದೆ ನೋಡಬೇಕು ಏನಾಗುತ್ತೆ ಅಂತ.
ಈಗ ಅನಂತಕುಮಾರ್ ಹೆಗ್ಡೆ ಅವರು ಇದ್ರು ಬ್ರದರ್ ಇಲ್ಲಿ 25 ವರ್ಷದಿಂದ, ಏನು ಕೆಲಸ ಆಗಿತ್ತು ಜಿಲ್ಲೆಗೆ?
ನ್ಯಾಷನಲ್ ಹೈವೇ ಎಲ್ಲ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಅವರು ಪಬ್ಲಿಕ್ಲಿ ಕಾಣಿಸ್ಕೊಂಡಿರೋದು ಸ್ವಲ್ಪ ಕಡಿಮೆನೆ. ಬಟ್ ಕೆಲಸ ಮಾಡಿದ್ದಾರೆ, ಬಟ್ ಅವರಾಗೆ ಹೊರಗಡೆ ಕಾಣಿಸ್ಕೊಂಡಿಲ್ಲ ಪಬ್ಲಿಕ್ಗೆ.
ಎಲೆಕ್ಷನ್ ಟೈಮಲ್ಲಿ ಮಾತ್ರ ಕಾಣಿಸ್ತಾ ಇದ್ರು ಅಂತಾರೆ. ಎಲೆಕ್ಷನ್ ಟೈಮಲ್ಲಿ ಒಂದಷ್ಟು ಭಾಷಣಗಳು ಮಾಡ್ತಾ ಇದ್ರು, ಆಗ ಕಾಣಿಸ್ತಾ ಇದ್ರು ಅಂತ ಹೇಳ್ತಾರಲ್ಲ.
ಹಾಂ, ಅದು ಹೌದು. ಬಟ್ ಕೆಲಸ ಆಗೇ ಇಲ್ಲ ಅಂತನೂ ಅಲ್ಲ, ಕೆಲಸ ಆಗಿದೆ.
ಆ ಕೆಲಸ ಆಗಿದೆ.
ಆಗಿದೆ.
ಈಗ ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ, ಏನು ಅನಿಸ್ತಾ ಇದೆ? ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ, ಕಾಗೇರಿ ಅವ್ರಿಗೆ ಸಿಕ್ಕಿದೆ.
ಅವರು ಐದಾರು ಸಲ MP ಆಗಿದ್ದಾರೆ. ಸೊ ಎಲ್ರಿಗೂ ಚೇಂಜಸ್ ಬೇಕು ಅಂತ ಅನಿಸಿರ್ಬೋದು. ಹಾಗಂತ ಇವಾಗಲೂ ಟಿಕೆಟ್ ಕೊಟ್ಟಿರೋದು ಅಲ್ಲಿ ರಿಜೆಕ್ಟ್ ಆದವ್ರೆ, ಅಂದರೆ ಜನನೇ ಲೋಕಲಿ ಜನ ಸಿರ್ಸಿ ತಾಲೂಕವರು, ಸಿರ್ಸಿ ಸಿದ್ದಾಪುರದವ್ರು ರಿಜೆಕ್ಟ್ ಮಾಡಿದವ್ರೆ.
ಕಾಗೇರಿ ಅವರು.
ಹೌದು. ಸೊ ಹಾಗಂತ ಕಾಂಗ್ರೆಸ್ಸಿಂದ ಕೊಟ್ಟಿರೋರು ಹೊರಗಡೆಯಿಂದ ಬಂದಿರೋರು ಅನ್ನೋ ಒಂದು ಅಭಿಪ್ರಾಯ ಇದೆ. ಸೊ ಈ ಸಲ ಸ್ವಲ್ಪ ಎಲ್ರಿಗೂ ಡೌಟ್ಫುಲ್ ಇದೆ. ಕಾಂಗ್ರೆಸ್ಸು ಬರ್ಬೋದು, ಕಾಂಗ್ರೆಸ್ಗೂ ಒಂದು ಚಾನ್ಸ್ ಇದೆ.
ಅಂದರೆ ಫೈಟ್ ಇದೆ.
ಫೈಟ್ ಇದೆ. ಹಾಗಂತ BJPಗೇನು ಸುಲಭ ಏನಲ್ಲ. ಬಂದ್ರೂ ಮೋದಿ ಅಲೆಯಲ್ಲಿ ವಿನ್ ಆಗ್ಬೋದು ಅಷ್ಟೇ.
ಅವರ ಕೆಲಸದ ಮೇಲೆ ವಿನ್ ಆಗಲ್ಲ ಅಂತ.
ಕೆಲಸದ ಮೇಲೆ ವಿನ್ ಆಗೋದು ಕಷ್ಟ ಇದೆ, ಬಟ್ ಮೋದಿ ಅಲೆಯಲ್ಲಿ ವಿನ್ ಆಗ್ಬೋದು.
ವಿನ್ ಆದರೆ, ಇಲ್ಲ ಕಾಂಗ್ರೆಸ್ನವ್ರು ವಿನ್ ಆದರೆ?
Win ಆದ್ರೆ. ಕಾಂಗ್ರೆಸ್ ಅವ್ರು ವಿನ್ ಆದರೆ based on public rejection. Modi ಅಲೆ ಅನ್ನೋದಕ್ಕಿಂತನೂ ಕ್ಯಾಂಡಿಡೇಟ್ ನೋಡಿ ಬೇಡ ಅಂತ ರಿಜೆಕ್ಟ್ ಮಾಡಿದರೆ ಹಾಂ, ಕಾಂಗ್ರೆಸ್ ಬರೋ ಚಾನ್ಸಸ್ ತುಂಬ ಜಾಸ್ತಿ ಇದೆ.
ಕಾಗೇರಿ ಅವರು. Thank you. ನಿಮ್ಮ ಹೆಸರು?
ವಿದ್ಯಾಧರ್ ಅಂತ.
Thank you.